ನೋಡಿ, ವೋಟ್ ಚೋರಿ ಇಡೀ ದೇಶದಲ್ಲಿ ಸುಳ್ಳನ್ನು ಸಾವಿರ ಬಾರಿ ಹೇಳಿ ಸತ್ಯ ಮಾಡೋಕ್ಕೆ ಹೊರಟಿರುವಂಥ ರಾಹುಲ್ ಗಾಂಧಿಗೆ ಇಡೀ ಕಾಂಗ್ರೆಸ್ ಪಕ್ಷದ ಭಾಳಷ್ಟು ಜನರಿಗೆ ಅದ್ರ ಮೇಲೆ ನಂಬಿಕೆ ಇಲ್ಲ, ಆ ಅಭಿಯಾನದ ಮೇಲೆ ನಂಬಿಕೆ ಇಲ್ಲ. ಆದರೂ ಕೂಡ ಅವರ ಒಂದು ಪ್ರತಿಷ್ಠೆಗೋಸ್ಕರ ಈ ಎಲ್ಲ ಕೆಲಸ ಕಾರ್ಯಗಳನ್ನು ಅಲ್ಲಿ ಹೋಗೋದೆಲ್ಲ ಮಾಡ್ತಾ ಇದ್ದಾರೆ. ಅದರಿಂದ ಏನೂ ಆಗೋದಿಲ್ಲ. ಬಿಹಾರದ ಸಂದರ್ಭದಲ್ಲಿ ಇದೇ ವೋಟ್ ಚೋರಿನೇ ಮುಖ್ಯ ಅಂಶ ಇಟ್ಕೊಂಡು ಚುನಾವಣೆ ಮಾಡಿದಾಗ ಜನ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಮಗೆ ಜಯ ಕೊಟ್ಟಿದ್ದಾರೆ, ಕಾಂಗ್ರೆಸ್ಗೆ ಅತ್ಯಂತ ಕಡಿಮೆ ಸ್ಥಾನವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಇನ್ನಾದ್ರೂ ಅವರು ಅದರಿಂದ ಪಾಠ ಕಲ್ತಿಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಚಾರ್ಜ್ ಶೀಟ್ ಸಲ್ಲಿದ ತಕ್ಷಣ ಏನಾಗೋದಿಲ್ಲ, ಅದು ಪ್ರಾಸಿಕ್ಯೂಷನ್ನಲ್ಲಿ ಪ್ರೂವ್ ಆಗಬೇಕು, ಕೋರ್ಟಲ್ಲಿ ಪ್ರೂವ್ ಆಗಬೇಕಾಗತ್ತೆ. ಯಾವ ಯಾವ ಸಂದರ್ಭದಲ್ಲಿ ಎಸ್ ಐ ಟಿ ಆಯಿತು, ಯಾರು ಒತ್ತಡದಿಂದ ಎಸ್ ಐ ಟಿ ಆಯಿತು, ಎಸ್ ಐ ಟಿ ಯಾವ ರೀತಿ ಇಂಕ್ವೈರಿ ಮಾಡಿದೆ, ಇದು ಇಲೆಕ್ಷನ್ ಕಮಿಷನ್ ಆಗಲೇ ಕ್ಲಾರಿಫಿಕೇಷನ್ ಕೊಟ್ಟಿದೆ. ಆರು ಸಾವಿರ ಓಟುಗಳನ್ನು ಕಡಿತಗೊಳಿಸೋದಕ್ಕೆ ಅರ್ಜಿ ಬಂದರೂ ಕೂಡ ಕೇವಲ ಹದಿನೆಂಟು ಓಟಷ್ಟೇ ಕಡಿತಗೊಳಿಸಿದೆ, ಮಿಕ್ಕಿದ್ದು ಯಾವುದು ಮಾಡಿಲ್ಲ ಅನ್ನುವಂಥದ್ದೆಲ್ಲ ಹಲವಾರು ವಿಚಾರಗಳಿದ್ದಾವೆ. ಹೀಗಾಗಿ ಕೋರ್ಟಲ್ಲಿ ಎಲ್ಲವೂ ಸಂಪೂರ್ಣವಾದ ಸತ್ಯ ಹೊರಬರ್ತದೆ. ಇಲೆಕ್ಷನ್ ಕಮಿಷನ್ ಕೂಡ ಅವರು ಅದರ ಪಾತ್ರ ಏನು, ಏನಾಗಿದೆ ಸತ್ಯಾಂಶ ಅವರು ಕೂಡ ಹೇಳ್ತಾರೆ. ಕೋರ್ಟಲ್ಲಿ ಸತ್ಯಾಂಶ ಬರ್ತದೆ.
ಸರ್, ಸವಣೂರು ಪ್ರಕರಣವನ್ನ ಈಗ ನಾಳೆ.